ಹೆಗ್ಗನಹಳ್ಳಿ ಶ್ರೀಗಂಧ ನಗರ ಮುಖ್ಯರಸ್ತೆ ಶ್ರೀ ಸಾಯಿಪ್ರಿಯಾ ಕಾಂಪ್ಲೆಕ್ಸ್ ಮೊದಲನೇ ಮಹಡಿಯಲ್ಲಿ ಮಾದವ್ ವಿ ಕನೆಕ್ಟ್ ಹ್ಯಾಪಿ ಲೈಫ್ ಪ್ರೈವೇಟ್ limited ಹಳೆ ಬೇರು ಹೊಸ ಚುಗುರುಗಳೊಂದಿಗೆ ತನ್ನ ಮಾದವ್ ಕಂಪನಿ ನೂತನ ಕಚೇರಿಯನ್ನು ತೆರೆದಿದೆ. ಮಾದವ್ ಗ್ರೂಪ್ಸ್ ಶ್ರೀಯುತ ಮಹೇಶ್ ಜಿ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರು ಯುವ ಘಟಕ ಮಾನವ ಹಕ್ಕುಗಳು ಹಾಗೂ ಮಾಧ್ಯಮ ಸಂಘಟನೆ. ಡಾಕ್ಟರ್ ಕನ್ನಿಕಾ ಸಿಇಒ ಮಾಧವ್ ಗ್ರೂಪ್ ಆಫ್ ಕಂಪನೀಸ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಹಿಳಾ ಘಟಕ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಇವರಿಗೆ ಹಲವಾರು ಜಿಲ್ಲೆಗಳಿಂದ ಆಗಮಿಸಿದ್ದ ಮಾದವ್ ಕಂಪನಿಯ ಮುಖ್ಯ ಸದಸ್ಯರು ಅಭಿನಂದಿಸಿದರು. ಶ್ರೀ ಎ ಎಸ್ ಜಯರಾಮಣ್ಣ ರವರು ನಿಕಟಪೂರ್ವ ಶಾಸಕರು ತುರುವೇಕೆರೆ ಇವರು ಉದ್ಘಾಟನೆಯನ್ನು ನೆರವೇರಿಸಿದರು. ಡಾಕ್ಟರ್ ಬಿಎನ್ ಮೋಹನ್ ಕುಮಾರ್ ರವರು ಸಲಹೆಗಾರರು ಮಾದವ್ ಮತ್ತು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಇವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಶ್ರೀಯುತ ಕೆ ಎಸ್ ಅರುಣ್ ಕುಮಾರ್ ರವರು ಸಂಸ್ಥಾಪಕರು ಮಾನವ ಹಕ್ಕುಗಳು ಮಾಧ್ಯಮ ಸಂಘಟನೆ ಇವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಶ್ರೀ ಮಂಜುನಾಥ್ ಹೆಚ್ಎನ್ ರವರು, ಸಂಸ್ಥಾಪಕರು ನಿಸರ್ಗ ಫೈನಾನ್ಸ್ ಕಾರ್ಪೊರೇಷನ್. ಶ್ರೀ ಕೆ ಎ ಮಂಜುನಾಥ್ ರವರು, ಉಪಾಧ್ಯಕ್ಷರು, ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ. ಶ್ರೀ ರಂಗರಾಮಯ್ಯ ರವರು, ಮಾಲೀಕರು, ಶ್ರೀ ರಂಗ ಗ್ರೂಪ್. ಶ್ರೀ ಕೆಂಪೇಗೌಡರು ರವರು, ಮಾಲೀಕರು, ಶ್ರೀ ಲಕ್ಷ್ಮೀ ಫರ್ನೀಚರ್ಸ್. ಶ್ರೀ ದಿನೇಶ್ ಕುಮಾರ್ ಹೆಚ್ವಿ ರವರು, ಚಾಲಕರು, ಕರ್ನಾಟಕ ರಾಜ್ಯ ಆರೋಗ್ಯ ಕವಡ. ಶ್ರೀಮತಿ ಸತ್ಯವತಿ, ಮಹಿಳಾ ಘಟಕ ಅಧ್ಯಕ್ಷರು, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್ ಅಂತೇಳಿ, ಬೇಸಿಕಲಿ ತುಮಕೂರು. ಸೊ ಈ ದಿನ ಈ ಒಂದು ಸಮಾರಂಭಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಆತ್ಮೀಯ ಸ್ನೇಹಿತ ಸ್ನೇಹಿತರೆಲ್ಲರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿದಿರು ಎಲ್ಲರಿಗೂ ಕೂಡ ಆ, ತುಂಬ ಹೃದಯವಾದಂಥ ಒಂದು ಸ್ವಾಗತವನ್ನು ಕೋರ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಅಜೆಂಡಾ ಬಂದು ಸೊ ಮಾಧವ್ ಕಂಪನಿಯ ನೂತನ ಕಚೇರಿಯ ಉದ್ಘಾಟನಾ ಸಮಾರಂಭ ಜೊತೆಗೆ ಸೊ ಕಂಪನಿಯ ಒಂದು ಯುಗಾರಂಭ ಅಂತಕ್ಕಂಥ ಒಂದು ಟೈಟಲನ್ನು ಇಟ್ಟು so entire network marketing industry ಒಳಗಡೆ ನಮ್ಮದೇ ಆದಂಥ ಒಂದು ಫುಡ್ ಸಪ್ಲಿಮೆಂಟ್ರಿ ಪ್ರಾಡಕ್ಟನ್ನು ಮನೆ ಮನೆಗೂ ಕೂಡ ರೀಚ್ ಮಾಡ್ತಕ್ಕಂಥ ಒಂದು ದೊಡ್ಡ ಉದ್ದೇಶ. ಎರಡನೇದಾಗಿ ಸೊ ಒಂದು ಫೈನಾನ್ಷಿಯಲಿ ಫ್ರೀಡಮಲ್ಲಾಗಿರ್ಬೋದು, ಒಂದು ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಮಾಹಿತಿಯನ್ನು ಕೊಡೋ ಮುಖಾಂತರ ಸೊ ನಮ್ಮ all over the India so cover ಮಾಡಲಿಕ್ಕೆ ಇಲ್ಲಿಂದ ನಮ್ಮ ಯುಗಾರಂಭ ಸ್ಟಾರ್ಟ್ ಆಗ್ತಾ ಹೋಗ್ತಾ ಇದೆ. ಈ ಒಂದು ಸಮಾರಂಭಕ್ಕೆ ಭಾಗವಹಿಸಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ವಿರಾಜಪೇಟೆ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಟೋಟಲಿ ಇವತ್ತು ಹೇಳಬೇಕು ಅಂತಂದರೆ ಐದರಿಂದ ಒಂದು ಹತ್ತು ಡಿಸ್ಟಿಕ್ಕಿಂದ ಈ ಒಂದು ಪ್ರೋಗ್ರಾಮ್ಗೆ ಬಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಪ್ರೋಗ್ರಾಮನ್ನು ಆರ್ಗನೈಸ್ ಮಾಡಿ ಸೊ ಯಾರೆಲ್ಲ ಕಂಪ್ನಿನ ನಂಬಿ ಬರ್ತಿರ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಆ ನಂಬಿಕೆ ಇಟ್ಟು ಏನು ಬಂದಿರ್ತಾರೋ ಅದನ್ನ ಫುಲ್ಫಿಲ್ ಮಾಡ್ತಕ್ಕಂಥ ಕೆಲಸ ನಮ್ಮದು ಮತ್ತು ನಮ್ಮ ಕಂಪ್ನಿದು ಮತ್ತು ನಮ್ಮ ಸಿ ಒ ಮೇಡಮ್ ಅವ್ರದ್ದು ಮತ್ತು ಯಾರೆಲ್ಲ ನಮ್ಮ ಕಂಪ್ನಿ ಒಳಗಡೆ ಒಂದು ಬ್ಯಾಕ್ ಬೋನ್ ಆಗಿ ನಿಂತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಸೊ ನನ್ನ ಕಡೆಯಿಂದ ಪ್ರಾಮಿಸ್ ಮಾಡ್ತೇನೆ. ಸೊ ನಾವು ಎಲ್ಲರೂ ಕೂಡ ಗೆಲ್ಲೋಣ, ಎಲ್ಲರನ್ನೂ ಕೂಡ ಗೆಲ್ಸೋಣ ಅಂತ ಹೇಳ್ತಾ ಈ ಒಂದು ಮಾತು ನಾನು ಕಂಪ್ಲೀಟ್ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ. ಸೊ ನನ್ನ ಕಡೆಯಿಂದ ಕಸ್ಟಮರ್ಗೆ ಹೇಳ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳ್ತಂದರೆ, ಈಗಿನ ದಿನಗಳಲ್ಲಿ ಆರೋಗ್ಯ ಅಂತಕ್ಕಂಥದ್ದು ಬಹಳ ಬಹಳ ಯೋಚನೆ ಮಾಡ್ತಕ್ಕಂಥ ವಿಚಾರ. Because ನಲವತ್ತು ಐವತ್ತು ಆಗಿದ ತಕ್ಷಣವೇ ನಮ್ಮ ಎಂಟೈರ್ ಆಯಸ್ಸೆ ಮುಗಿದೋಯ್ತು ಅಂತಕ್ಕಂಥ ಯೋಚನೆ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಆಯುರ್ವೇದದ ಮುಖಾಂತರ ಆಯಸ್ಸನ್ನು ಎಷ್ಟು ತೊಗೊಂಡೋಗ್ಬೋದು ಅಂತಕ್ಕಂಥ ಇತಿಹಾಸ ನಮಗೂ ಕೂಡ ಗೊತ್ತಿರುತ್ತೆ, ಎಲ್ಲರೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ನಮ್ಮ ಕಡೆಯಿಂದ ಒಂದು ಚಿಕ್ಕ ಪ್ರಯತ್ನ, ಆಯುರ್ವೇದದ ಮುಖಾಂತರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥದ್ದು ನಮ್ಮ ಉದ್ದೇಶ ಆಗಿರುತ್ತೆ. ಸೊ ಎಲ್ಲರಿಗೂ ಸೊ ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸೋಣ, ಎಸ್ಪೆಷಲಿ ನಮ್ಮ ಮಾಧವ್ ಕಂಪನಿಯ ಬ್ರ್ಯಾಂಡ್ ಪ್ರಾಡಕ್ಟನ್ನು ಉಪಯೋಗಿಸೋಣ, ಆರೋಗ್ಯವಾಗಿರೋಣ, ಎಲ್ಲರೂ ಕೂಡ ಬೆಳೆಯೋಣ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಸರ್. ಸೊ ನಮ್ಮ ಕಂಪನಿಯ ವೆಬ್ಸೈಟ್ ಬಂದು W W dot Madhav dot in ಅಂತ ಹೇಳಿ, ಕಸ್ಟಮರ್ ಕೇರ್ ಬಂದು eight nine seven zero six five five double six five ಅಂತ ಹೇಳಿ. ಸೊ ಇದು ಒಂದು ಹೆಡ್ ಆಫೀಸ್ ಇರುತ್ತೆ, ಮಾರ್ಕೆಟಿಂಗ್ ಆಫೀಸ್ ಇಲ್ಲೇ ಪಕ್ಕದ ರೋಡಲ್ಲಿದೆ. ಸೊ ಇನ್ನು very shortly all over the district ಒಂದು ಐದರಿಂದ ಆರು ಫ್ರಾಂಚೈಸಿನ ತೆಗಿತಾ ಹೋಗ್ತಾ ಇದೀವಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕನ್ನಿಕಾ ಅಂತ. So Madhav group of company ಒಳಗಡೆ ಸಿ ಇ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಇನ್ನೆಲ್ಲರೂ ನನ್ನ ಸ್ನೇಹಿತರು ದೂರ ದೂರದಿಂದ ಬಂದಿದ್ದೀರಾ. ಪ್ರತಿಯೊಬ್ಬರು ಕೂಡ ನಾವು ಆಹ್ವಾನ ಮಾಡಿರೋದಕ್ಕೆ ಅಷ್ಟು ದೂರದಿಂದ ನಿದ್ದೆಗೆಟ್ಟು ಸೊ ಅಲ್ಲಿಂದ ಕಂಪನಿ ಓಪನಿಂಗಿಗೆ ಬಂದಿದ್ದಕ್ಕೆ ಎಲ್ರಿಗೂ thank you, thank you so much. So ಇಲ್ಲಿ ನಡೀತಿರೋದು ಹಳೆ ಬೇರು ಹೊಸ ಚಿಗುರು, ಮಾಧವ್ ಗ್ರೂಪ್ ಆಫ್ ಕಂಪನಿಯ ಹಳೆ ಬೇರು ಹೊಸ ಚಿಗುರು ಯುಗಾರಂಭ. ಸೊ ಇದು ಯುಗಾರಂಭ ಅಂತಂದರೆ ಹೊಸದಾಗಿ ಮತ್ತೆ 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 ಹುಟ್ಟುತ್ತಾನೆ ಇರ್ತೀವಿ, ಮತ್ತೆ ಮತ್ತೆ ಬೆಳಿತಾನೆ ಇರ್ತೀವಿ. ಸೊ ನಮ್ಮ ಜೊತೆಗೆ ಕೈ ಜೋಡಿಸಿ ನಮ್ಮ ನಂಬಿ ನಿಂತವ್ರ ಜೊತೆ ನಿಂತಿದ್ದೆ ಆದಲ್ಲಿ ಸೊ ಅವರು ಕೂಡ ನಮ್ಮ ಜೊತೆ ಬೆಳೀತಾ ಹೋಗ್ತಾರೆ ಅಂತ ಹೇಳ್ತಾ, ಸೊ ಇಲ್ಲಿಂದ ಯುಗಾರಂಭ ಶುರುವಾಗಿದೆ. Thank you, thank you so much.
ಮಾನವ ಹಕ್ಕುಗಳ ಮತ್ತು ಮಾಧ್ಯಮ ಸಂಘಟನೆ ಹಾಗೂ ಮಾಧವ ಕಂಪನಿಯ ಮುಖ್ಯ ಸಲಹೆಗಾರನಾಗಿದ್ದೀನಿ. ಈ ಕಂಪನಿ ಶುಭಾರಂಭ ಆಗ್ತಾ ಇದೆ. ಇದಕ್ಕೆ ನನ್ನ ಸಂಪೂರ್ಣ ಸಹಕಾರ ಎಲ್ಲ ಇರುತ್ತೆ.
ಸೊ ನನ್ನ ಹೆಸರು ವೆಂಕಟೇಶ್ ಅಂತೇಳಿ, ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯಲ್ಲಿ ಬೆಂಗಳೂರು ದಕ್ಷಿಣ ವಲಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಜೊತೆಗೆ ಮಾಧವ್ ಕಂಪನಿಯಲ್ಲಿ ಪ್ರಾರಂಭದಿಂದಲೂ ಸಹ ನಾನು ಹೆಜ್ಜೆ ಹಾಕ್ತಾ ಬಂದಿದ್ದೀನಿ. ಸೊ ಇವತ್ತು ನಮ್ಮ ಒಂದು ಹೊಸ ಕಂಪನಿ ಎರಡನೆಯ ಒಂದು ಆಫೀಸ್ನ ಉದ್ಘಾಟನೆ ಸಮಾರಂಭ ಆಗ್ತಾ ಇರೋದು ಬಹಳ ಖುಷಿಯಾಗಂಥ ವಿಚಾರ. ಸೊ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲೂ ಮನೆ ಮನೆಗಳಲ್ಲೂ ಮಾಧವ್ ಕಂಪನಿ ಅನ್ನೋದು ಮನೆ ಮಾತಾಗಿ ಉಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕಾರ್ಯವನ್ನು ಹಮ್ಮಿಕೊಂಡು ಕೆಲಸ ಮಾಡಲಿಕ್ಕೆ ಎಲ್ಲರೂ ಮುಂದಾಗಿದ್ದೀವಿ. ಸೊ ಇವತ್ತು ಎಲ್ಲರೂ ಏನು ಸಹಕರಿಸಿ ಇಷ್ಟೂ ಜನ ಹೊರಗಡೆಯಿಂದ ಬಂದಿದ್ದೀರಾ ನಮ್ಮ ಸ್ನೇಹಿತರುಗಳು. ಸೊ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಹಕರಿಸಿ ಕೈ ಜೋಡಿಸಿ ಮಾಧವ್ ಕಂಪನಿ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ, ಸೊ ಈ ಒಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಾಧವ್ ಸಂಸ್ಥೆಗೂ thank you, thank you very much.
ನನ್ನ ಹೆಸರು ಮುದ್ದುಕೃಷ್ಣ ಅಂತ, ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ಮಾಧವ್ ಕಂಪ್ನಿಯಲ್ಲೂ ನಾನು ಸಂಸ್ಥಾಪಕದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕು ಅಂತ ನಾನು ಶುಭ ಹಾರೈಸ್ತಾ ಇದ್ದೀನಿ. Thank you.
ಇದು ಮಾಧವನ್ ಫ್ಯಾಮಿಲಿ ಹೊಸ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡ್ತಿದ್ದೀರಿ. ಇದೇ ಥರ ಬ್ರಾಂಚಸ್ ಎಲ್ಲ ಕಡೆಯೂ ಆಗಬೇಕು. ಮಾಧವನ್ ಕಂಪ್ನಿನೇ ನಂಬರ್ ಒನ್ ಆಗಿ ಮೆರಿಬೇಕು. ಎಲ್ಲರ ಸಹಕಾರ ಬೇಕಾಗುತ್ತೆ. ಒಂದೇ ಫ್ಯಾಮಿಲಿ ಥರ, ಒಂದೇ ಕುಟುಂಬದ ಥರ ನಾವು ಎಲ್ಲರೂ ವರ್ಕ್ ಮಾಡೋಣ. ಕಷ್ಟಪಟ್ಟು ದುಡಿದು ಮೇಲ್ ತರೋಣ. ಎಲ್ಲರ ಸಹಕಾರ ಬೇಕು. ಒಂದು ಕೈಯಲ್ಲಿ ಚಪ್ಪಾಳೆ ತಟ್ಟೋಕ್ಕಾಗಲ್ಲ, ಎರಡು ಕೈ ಚಪ್ಪಾಳೆ ತಟ್ಟಬೇಕು. ಇಲ್ಲಿ ಎರಡು ಕೈ ಸಾಲಲ್ಲ, ಸಾವಿರಾರು ಕೈಗಳು ಚಪ್ಪಾಳೆ ತಟ್ಟಿ ಅಂತ ಎಲ್ಲರಿಗೂ ನಾನು ಹೇಳ್ತೀನಿ. But wish happy Madhavan company. ಎಲ್ಲರಿಗೂ ಶುಭ ಹಾರೈಸ್ತೀನಿ, ಶುಭ ಕೋರ್ತೀನಿ ಎಲ್ಲರಿಗೂ. Thank you.
ಸರ್, ಇವತ್ತು ಮಾಧವ್ ಕಂಪನಿಯ ಇವತ್ತೇನು ನೂತನ ಕಚೇರಿ ಒಂದು ಕಾರ್ಯಕ್ರಮವನ್ನು ಇವತ್ತಿನ ಏನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಆ ಕಾರ್ಯಕ್ರಮಕ್ಕೆ ವಿನೂತನವಾಗಿ ಒಂದು ಹಳೆಯ ಬೇರು ಮತ್ತು ಹೊಸ ಚಿಗುರು ಅನ್ನೋ ಕಾನ್ಸೆಪ್ಟು ಅನ್ನೋ ಒಂದು ಇದು ಇದನ್ನು ಇಟ್ಕೊಂಡು ಈ ಒಂದು ಕಂಪ್ನಿಯನ್ನು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಏನು ಇವತ್ತು ಪ್ಯೂರ್ಲಿ ಒಂದು ಆಯುರ್ವೇದಿಕ್ಕು ನಮ್ಮ ಹಿಂದಿನ ಕಾಲದಲ್ಲಿ ಏನೆಲ್ಲ ನಮಗೆ ಟ್ರೀಟ್ಮೆಂಟ್ ಸಿಗ್ತಿತ್ತು, ಆ ಒಂದು ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಪ್ಯೂರ್ಲಿ ಆಯುರ್ವೇದಿಕ್ಕು ಒಂದು ಏನು ಯೂನಿಟನ್ನು ಸ್ಟಾರ್ಟ್ ಮಾಡೋ ಮುಖಾಂತರ ನೂತನವಾಗಿ ಒಂದು ಹೊಸ ಕಚೇರಿಯನ್ನು ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಏನು ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ನನ್ನನ್ನು, ಹಾಗೆಯೇ ನನ್ನ ನಮ್ಮ ಸಂಘಟನೆಯ ಸಲಹೆಗಾರರು ಆಗಿರ್ತಕ್ಕಂಥ doctor B N Mohan Kumar sir ಅವರು, ಹಾಗೆಯೇ ಈ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಮಂಜಣ್ಣನವರು, ಇವರೆಲ್ಲರನ್ನೂ ಕೂಡ ನಮ್ಮ ನವೀನ್ ಅವರು, ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ನಮ್ಮನ್ನು ಇನ್ವೈಟ್ ಮಾಡಿ ನಮ್ಮ ಮುಖೇನ ಇವತ್ತು ಪ್ರಾರಂಭ ಮಾಡಲಿಕ್ಕೆ ನಮಗೇನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಜೊತೆಗೆ ಈ ಮಾಧವ್ ಹೆಲ್ತು ಏನು ಕಂಪನಿ ಇದೆಯಲ್ವ, ಈ ಕಂಪನಿಯ ಒಂದು ಆ ವಿಚಾರವಾಗಿ ಅಂತ ಬಂದರೆ ವಿಶೇಷವಾಗಿ ಭಾಳಷ್ಟು ನಾವು ಕೂಡ ಈ ಸಮಾಜದಲ್ಲಿ ಮತ್ತು ಈ ಅನೇಕ ವರ್ಷಗಳಿಂದ ನಾವು ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಸಾಕಷ್ಟು ಕಂಪ್ನಿಗಳನ್ನ ನೋಡ್ತಾ ಬಂದಿದ್ದೇವೆ. ವಿಶೇಷವಾಗಿ ನಮ್ಮ ಸಂಘಟನೆ ವತಿಯಿಂದ ಇವತ್ತು ಅವರಿಗೆ ಸಂಪೂರ್ಣವಾಗಿ ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಆ ಒಂದು ಸಮಾಜಕ್ಕೆ ಒಳ್ಳೆಯ ಆರೋಗ್ಯವನ್ನು ಕೊಡೋ ನಿಟ್ಟಿನಲ್ಲಿ ನಾವು ಅವ್ರಿಗೆ ಒಳ್ಳೆಯ ಉತ್ತಮವಾದ ಒಂದು ಪ್ರಾಡಕ್ಟ್ ಲಾಂಚ್ ಮಾಡೋ ಮುಖಾಂತರ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ವತಿಯಿಂದ ಈ ಒಂದು ಕಂಪನಿಗೆ ನೆರವಾಗಿ ನಿಂತ್ಕೊಂಡು ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ಇಡೀ ರಾಜ್ಯಾದ್ಯಂತ ಇನ್ನೂ ಒಳ್ಳೆ ಎಲ್ಲ ಜಿಲ್ಲೆಯಲ್ಲೂ ಕೂಡ ಈ ಸಮ್ ಮುಂದಿನ ದಿನಗಳಲ್ಲಿ ಒಂದು ಫ್ರಾಂಚೈಸಿ ಓಪನ್ ಮಾಡೋ ಮುಖಾಂತರ ನಮ್ಮೆಲ್ಲರೂ ಸದಾ ಅವ್ರ ಕಾಲ ಅವ್ರಿಗೆ ನಾವು ಏನು ಸ ಜೊತೆಗೆ ನಿಂತ್ಕೊಳ್ತೀವಿ ಅಂತ ಹೇಳ್ತಾ ನಮಗೆ ಉದ್ಘಾಟನೆ ಮಾಡಿಕೊಟ್ಟು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಮಾಧವ್ ಗ್ರೂಪಿನ ಕಂಪನಿಯ ಎಮ್ ಡಿ ಆಗಿರ್ತಕ್ಕಂಥ ಮಹೇಶ್ ಸರ್ ಅವ್ರಿಗೂ, ಹಾಗೆ ಸಿ ಒ ಆಗಿರ್ತಕ್ಕಂಥ ಕನ್ನಿಕಾ ಮೇಡಮ್ ಅವ್ರಿಗೂ ನಮ್ಮ ಒಂದು ಏನು ಸಂಘಟನೆ ವತಿಯಿಂದ ಆತ್ಮೀಯವಾದ ಒಂದು ಸ್ವಾಗತ, ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸೋದು ನಮಗೂ ಕೂಡ ಭಾಳ ಖುಷಿಯಾಗಿದೆ. ಇನ್ನು ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ ಕೂಡ ಭಾವಿಸ್ತಾ ಎಲ್ಲರೂ ಕೂಡ ಇವತ್ತು ಈ ಸ ಈ ಕಂಪನಿಯ ಸಾಕಷ್ಟು ಏನು ಮುಖಂಡರು ಬಂದಿದ್ದಾರೆ, ಭಾಳ ಖುಷಿಯಾಗುತ್ತೆ. ಇಷ್ಟು ಜನರ ಮಧ್ಯೆ ಇವತ್ತು ಈ ಒಂದು ನೂತನ ಕಚೇರಿ ಉದ್ಘಾಟನೆ ಮಾಡಿಕೊಡೋದು ನಮಗೊಂದು ಭಾಗ್ಯ ಅಂತ ಹೇಳ್ಬಿಟ್ಟು ಹೇಳ್ತಾ ನಮಗೆ ಅವಕಾಶ ಮಾಡಿಕೊಡೋದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದ ತಿಳ್ಸೋಕ್ಕೆ ಬಯಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಕುಮಾರ್ ಅಂತೇಳಿ. ನಾನು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಹಾಗೂ Madhav V connect happy life ಅನ್ನೋ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ ಸಹ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ದಿನ ಏನು ನೂತನ ಕಚೇರಿಯನ್ನು ನಮ್ಮ ಎಮ್ ಡಿ ಸರ್ ಮಹೇಶ್ ಸರು, ಕನ್ನಿಕಾ ಮೇಡಮ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಇವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತೀವಿ. ಕೊನೆಯವರೆಗೂ ಸಹ ನಾವು ಅವ್ರ ಜೊತೆ ನಿಲ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದೀವಿ.
ಸೊ ನಮ್ಮ ಮಹೇಶ್ ಸರ್ನ ಇವಾಗಿಂದ ನೋಡ್ತಾ ಇಲ್ಲ, ನಾವು ಮಿನಿಮಮ್ ಒಂದು ಐದಿಂದ ಹತ್ತು ವರ್ಷದಿಂದ ನಾವು ಕ್ಲೋಸ್ ಫ್ರೆಂಡು. ಸೊ ಒಳ್ಳೇದಾಗಲಿ, ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ತಾರೆ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತಾರೆ. ಸೊ ಅವ್ರಿಗೆ ಇವಾಗ ಗ್ರೋತ್ ನೆಕ್ಸ್ಟ್ ಲೆವೆಲ್ಗೆ ಇನ್ನೂ ಜಂಪ್ ಆಗಲಿ ಅಂತ ನನ್ನ ಕಡೆಯಿಂದ ಸೊ ಕೇಳ್ಕೊತೀನಿ ದೇವರಲ್ಲಿ. Thank you so much.
Thank you sir, thank you very much.
ನಮ್ಮ ಹೆಸರು ಮಂಜುನಾಥ್ ಅಂತ, ಸ್ಟೇಟ್ ಪ್ರೆಸಿಡೆಂಟು ನಾನು.
ಮಾಧವ್ ಗ್ರೂಪ್ಗೆ ಶುಭ ಆಗಲಿ, ನಮ್ಮ ಕಡೆಯಿಂದ ಒಳ್ಳೆಯದಾಗಲಿ, ಒಳ್ಳೆ ಸಪೋರ್ಟ್ ಮಾಡ್ತೀವಿ.
Thank you.
ನಮ್ಮದು ಬಾಗೇಪಲ್ಲಿ ಆನಂದಕುಮಾರ್ ಅಂತ ನಮ್ಮ ಹೆಸರು. ನಾವು ಮಾಧವ್ ಕಂಪ್ನಿಯಲ್ಲಿ ಒಂದು ಸಂಸ್ಥೆಗೆ ಇನ್ವಾಲ್ವ್ ಆಗಿದ್ದೀವಿ. ಆ ಇನ್ವಾಲ್ವ್ ಆಗಿದ್ದು ಮತ್ತು ನಮ್ಮ ಸಂಸ್ಥೆಯನ್ನು ಮುಂದಕ್ಕೆ ತಗೊಂಡು ಹೋಗ್ತೀವಿ ಅಂತ ಆ ಮಾಧವ್ ಕಂಪ್ನಿಯವ್ರಿಗೂ, ಮಾಧವ್ ಕಂಪ್ನಿಯ ಒಂದು ಎಮ್ ಡಿ ಅವ್ರಿಗೂ, ಸಿ ಇ ಒ ಮೇಡಮ್ ಕನಕ ಮೇಡಮ್ ಅವ್ರಿಗೂ ವಿಶ್ ಮಾಡ್ತಾಯಿದ್ದೀವಿ. Happy Madhav, happy happy Madhav.
ಮೂರ್ತಿ ಅಂತ ನಾನು ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪರ ಕ್ಷೇತ್ರ ಸೊರಬ ತಾಲೂಕಿಂದ ಬಂದಿದ್ದೀನಿ. ಆ, ನಾನು ಮಾಧವ್ ಕಂಪನಿಯ ಸದಸ್ಯನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಒಂದು ತುಂಬ ಸಂತೋಷದ ವಿಚಾರ ಎಂದರೆ, ಇದು ಒಂದು ಕರ್ನಾಟಕದ ಒಂದು ಕನ್ನಡಿಗರ ಕಂಪ್ನಿಯಾಗಿದ್ದು, ನಾವು ಈ ಕಂಪ್ನಿ ಇದ್ದುಕೊಂಡು ನಾವು ಬೆಳೆಯೋಣ, ಕಂಪ್ನಿಯನ್ನು ಬೆಳೆಸೋಣ, ಸ್ವದೇಶಿ ವಸ್ತುಗಳನ್ನು ಬೆಳೆಸೋಣ. ಮೋದಿ ಹೇಳಿದ ಸ್ಟಾರ್ಟಪ್ನ ಇದರಿಂದ ನಾವು ಸ್ಟಾರ್ಟಪ್ ಮಾಡೋಣ. ಪ್ರತಿಯೊಬ್ಬರಿಗೂ ಇಲ್ಲಿ ಒಳ್ಳೆ ಸುಂದರ ಅವಕಾಶವಿದೆ. ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ. All the best sir.
ನೂತನವಾಗಿ ಉದ್ಘಾಟನೆ ಮಾಡಿ ಅಂತ ನನ್ನ ಸ್ನೇಹಿತರಿಗೆ, ಬಂದಿರೋಂಥ ನನ್ನ ಆತ್ಮೀಯರಿಗೆಲ್ಲರಿಗೂ, ಈ ಹೊಸ ಕಂಪ್ನಿ ಮುಂದೆ ಸತತವಾಗಿ ಒಳ್ಳೆಯ ವಿಷಯಗಳು ಬರ್ತಾಯಿದೆ, ಮುಂದೂ ಒಳ್ಳೆಯ ಇದಾಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. Thank you. ಇನ್ನು ಮುಂದಕ್ಕೆ ಮುಂದಕ್ಕೆ ಒಳ್ಳೆ ಕಡೆಗಳಲ್ಲಿ ಒಂದು ಹತ್ತಾರು ಶಾಖೆ, ಅದಕ್ಕಿಂತ ಹೆಚ್ಚಿನಾಗಿ ಹೆಚ್ಚಿನಾಗಿ ಉದ್ಘಾಟನೆ ಆಗಲಿ ಅಂತ ನಾನು ಬಯಸ್ತಾ ಇದ್ದೀನಿ.